ಗಜಾನನ್ ಗೋಖಲೆ ಅವರಿಂದ ಅಧ್ಯಕ್ಷೀಯ ಭಾಷಣ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ವೇದಿಕೆ ಮೇಲಿರುವ ಎಲ್ಲ ವಿದ್ವಾಂಸರ ಮುಂದೆ ನಾನೊಬ್ಬ ಸಣ್ಣ ಕಾರ್ಯಕರ್ತ ಅಷ್ಟೆ. ನಾನು ಯಾವುದು ಇತಿಹಾಸದ ವಿದ್ಯಾರ್ಥಿನೂ ಅಲ್ಲ ಅಥವಾ ಗ್ರಂಥಗಳನ್ನು ಓದಿದವನೂ ಅಲ್ಲ. ಆದರೆ ಕಳೆದ ಹತ್ತಾರು ವರ್ಷಗಳಿಂದ ಚಿತ್ಪಾವನ ಸಮಾಜದಲ್ಲಿ ಕಾರ್ಯಕರ್ತನಾಗಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಚಿತ್ಪ್ರಭಾ ಸಂಸ್ಕೃತಿ ಪ್ರತಿಷ್ಠಾನ ರಿಜಿಸ್ಟರ್ಡ್ ಇವರು ಹೊರತಂದ ಗ್ರಂಥ ಕರ್ನಾಟಕ ಚಿತ್ಪಾವನ ವೃತ್ತ ಅಂತ ಎಲ್ಲರೂ ತೆಗೆದುಕೊಳ್ಳಿ. ಎಲ್ಲರ ಮನೆಗಳಲ್ಲೂ ಇರಬೇಕಾಗಿದ್ದು. ಅವರು ಪಟ್ಟ ಶ್ರಮಕ್ಕೆ ನೀವು ಸಾವಿರ ರೂಪಾಯಿ ಕೊಟ್ಟು ಎಲ್ಲರೂ ನಮ್ಮ ಅಣ್ಣನ ಮನೆಯಲ್ಲಿದೆ, ಪಕ್ಕದ ಮನೆಯಲ್ಲಿದೆ ಅಂತ ಯಾರು ಹೇಳಬೇಡಿ. ಇದು ಯಾಕೆ ನಾನು ಹೇಳ್ತಾ ಇದ್ದೀನಂದರೆ, ನಾವು ಭಾರ್ಗವಾಣಿ ಸಂಪಾದಕರು, ನಾನು ಗೋಪಿನಾಥ್ ಬಾಪಟೆಲ್ಲ. ಭಾರ್ಗವಾಣಿ ಅವತಾರು ತಗೊಳ್ಳಿ ಅಂದ ತಕ್ಷಣ ನೈ ನೈ ಮಜೆ ಬೋಡಿಯಡ್ ಆಯಚ್ಚೆ ಪುರೆ ಈ ಥರ ಹೇಳ್ತಾರೆ, ಅಣ್ಣಾಡ ಆಯಚ್ಚೆ ಈ ಥರ. ಆದ್ದರಿಂದ ಎಲ್ಲರೂ ತೆಗೆದುಕೊಳ್ಳಿ. ಈ ಕಾರ್ಯಕ್ರಮಕ್ಕೆ ಕಳೆದ ಒಂದು ಒಂದು ತಿಂಗಳಿಂದ ಬಹುಶಃ ಐವತ್ತು ಹಾಲ್ ನೋಡಿದ್ದಾರೆ ನಿತ್ಯಾನಂದ ಭಿಡೆಯವರು. ಫಿಫ್ಟಿ ಸಭಾಂಗಣ. ಇವತ್ತೊಂದು ಹಾಲ್ ಸಿಗಬೇಕಾದ್ರೆ ಮೊದಲು ಹದಿನಾರು ಏನೋ ಡೇಟ್ ಇತ್ತು. ಯಾವ ಹಾಲು ಹದಿನಾರನೇ ತಾರೀಕಿಗೆ, ಹದಿನಾರು ಎಂಟು ಹಾಂ ಕಡೆಗೆ ಅದನ್ನು ಪ್ರೀಪೋನ್ ಮಾಡಿ ಇವತ್ತು ಈ ಹಾಲ್ ಸಿಕ್ಕಿದೆ. ಐವತ್ತು ಹಾಲು ಬೆಂಗಳೂರಲ್ಲಿ ಐವತ್ತು ಹಾಲು ಹುಡುಕೋದು, ಹೋಗೋದು, ಸಿಗೋದು ಅಂದರೆ ಎಷ್ಟು ಕಷ್ಟ. ಈ ಕಾರ್ಯಕರ್ತರ ಕೆಲಸಗಳು ಎಷ್ಟು ಕಷ್ಟ. ಅದರ ಜೊತೆ ಈ ಸಂಪಾದಕ ಮಂಡಳಿ, ಟ್ರಸ್ಟಿಗಳಿದ್ದು, ಇವರಿಗೆಲ್ಲ ಇನ್ನೊಂದ್ಸಲ ಚಪ್ಪಾಳೆ ಮೂಲಕ ಧನ್ಯವಾದ ಹೇಳೋಣ. ಹಾಗೆಯೇ ನಾನು ಈ ಚಿತ್ಪಾವನ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಕಳೆದ ಹತ್ತು ವರ್ಷಗಳಿಂದ ಇದ್ದೀನಿ. ಒಂದೆರಡು ಮೂರು ನನ್ನ ಅನುಭವಗಳನ್ನು ಈ ಸಭೆಯ ಮುಂದೆ ಇಡೋಕ್ಕೆ ಇಚ್ಛೆ ಪಡ್ತೀನಿ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಒಂದು ಮಹಾರಾಷ್ಟ್ರದ ಸಂಸ್ಕೃತಿ ಬಗ್ಗೆ ಒಂದು ಕಮೆಂಟ್ ಮಾಡಿದರು. ಇತ್ತೀಚೆಗೆ ಇವರು ಇತ್ತೀಚೆಗೆ ಒಬ್ಬರು ಸಾವರ್ಕರ್ ಮಾಂಸ ತಿಂತೀನಿ ಅಂತ ಒಂದು ಕಮೆಂಟ್ ಮಾಡಿದರು. ಆ ಟೈಮಲ್ಲಿ ನನಗೆ ಮೆಸೇಜ್ಗಳು, ಇದರ ಬಗ್ಗೆ ನೀನು ಸ್ಟ್ರಾಂಗ್ ಲೆಟ್ರ್ ಬರಿಬೇಕು, ನಾವು ಪ್ರತಿಭಟನೆ ಮಾಡೋಣ, ನಾವು ಅವರ ಮುಂದೆ ಘೆರಾವ್ ಮಾಡೋಣ, ಇಂಥದ್ದೆಲ್ಲ. ಆವಾಗ ನಾನು ಪ್ರಶಾಂತ್ ನಾಥ್ ಅವರಿಗೆ ಫೋನ್ ಮಾಡಿದೆ, ಈ ಥರ ಹೇಳ್ತಾ ಇದ್ದಾರೆ, ಏನು ಮಾಡೋಣ ಅಂತ. ನೀನು ಏನು ಮಾಡೋಕೆ ಹೋಗ್ಬೇಡ, ಸುಮ್ಮನೆ ಕೂತ್ಕೋ. ನಾ ಇವತ್ತು ಕಮೆಂಟ್ ಮಾಡ್ತಾರೆ, ನಾಳೆ ಅವರಿಬ್ಬರು ಹೆಗಲ್ ಮೇಲೆ ಕೈ ಹಾಕ್ಕೊಂಡು ಓಡಾಡ್ತಾರೆ, ನೀನು ಮಾತ್ರ ಐಡೆಂಟಿಫೈ ಆಗ್ತೀಯ, ನೀನು ಅವ್ರ ಮುಂದೆ ಹೋಗೋಕ್ಕೂ ಆಗೋದಿಲ್ಲ ಅಂತ.
ಈ ಥರ ಹೇಳಿ ನನಗೆ ಅಡ್ವೈಸ್ ಮಾಡಿದರು. ಇದು ಒಂದು ಸ ಕಡೆ. ಇನ್ನೊಂದು ಕಡೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮದು ಕರ್ನಾಟಕ ಸುವರ್ಣ ಭವನ, ಚಿತ್ಪಾವನ ಭವನದ್ದು ಕಂಪ್ಲೀಟ್ ಆಯಿತು. ನಾವು ಕಾರ್ಪೊರೇಷನ್ಗೆ ಟ್ಯಾಕ್ಸ್ ಕಟ್ಟು ಹೋಗೋಕ್ಕೆ ಲೇಟ್ ಆಯಿತು. ಒಂದು ಎರಡು ಮೂರು ಸಲ ಬಂದು ಹೇಳಿದ್ರಂತೆ, ಅವ್ರು ಬಂದು ನೋಡೋಕೆ ಹೇಳಿ ನೋಡೋಕೆ ಹೇಳಿ ಅಂತ, ನಾವು ಹೋಗಿಲ್ಲ. ಆಮೇಲೆ ಆರು ತಿಂಗಳಲ್ಲಿ ನನಗೊಂದು ನೋಟಿಸ್ ಬಂತು, ನೀವು ಐದು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದೀರಾ, ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟಿದ್ದೀರಾ, ಎಪ್ಪತ್ತು ಸಾವಿರ ಟ್ಯಾಕ್ಸು ಪ್ಲಸ್ ಪೆನಾಲ್ಟಿ ಪ್ಲಸ್ ಅದಕ್ಕೆ ಬಡ್ಡಿ ಎಲ್ಲ ಸೇರಿ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕಟ್ಟಿ ಅಂತ ನೋಟಿಸು. ನಾವು ಕಟ್ಟಿರೋದು ಎರಡು ಸಾವಿರದ ಏಳ್ನೂರು ಚದರ ಅಡಿ, ಅದರಲ್ಲಿ ಬದ್ದಿದ್ದು ಐದು ಸಾವಿರದ ನೂರು ಅಡಿ. ಈ ಥರ ಕೆಳಗಡೆಯಿಂದಲೇ ನೋಡಿಕೊಂಡು ಐದು ಫ್ಲೋರ್ ಅಂತ ಅವರು ಯಾರೋ ಬರೆದ್ರು, ನಮಗೆ ನೋಟಿಸ್ ಬಂತು. ಇದೆಲ್ಲ ಆಗಿ ಅವರಿಗೆ ಒಂದು ಲೆಟ್ರ್ ಕೊಟ್ವಿ, ನಮ್ಮದು ಚಾರಿಟೇಬಲ್ ಇನ್ಸ್ಟಿಟ್ಯೂಟು, ನಮ್ಮದು ಯಾವುದು ಪ್ರಾಫಿಟೇಬಲ್ ಇದೆ ಏನಿಲ್ಲ ಅಂತ. ಬಹುಶಃ ಇಪ್ಪತ್ತು ಇಪ್ಪತ್ತೆರಡು ಸಲ ಕಾರ್ಪೊರೇಷನ್ ಆಫೀಸಿಗೆ ಓಡಾಡಿದ್ದೀನಿ ನಾನು. ಒಂದು ಮೂರು ಸಲ ಗಣಪತಿ ಜೋಶಿಯವರು, ಒಂದು ಎರಡು ಸಲ ಗೋಪಿನಾಥ್ ಬಾಪಟೆಲ್ಲ ಓಡಾಡಿದರು. ಯಾರ್ಯಾರ್ದೋ ಕಾಂಟ್ಯಾಕ್ಟ್ ಇಟ್ಕೊಂಡು ಹೋಗೋದು, ಅವ್ರು ಹೇಳಿದಾರೆ ಅಂತ ಹೇಳ್ಸೋದು, ನಾಳೆ ಬನ್ನಿ, ನಾಡ್ದು ಬನ್ನಿ, ಮುಂದಿನ ವಾರ ಬನ್ನಿ, ಹಿಂಗೆ ಆಯಿತು. ಕಡೆಗೆ ಒಂದು ದಿವಸ ಇನ್ನೇನು ಹೇಳ್ತಾ ಇದ್ರು, ನೀವು ಎರಡು ಲಕ್ಷ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಕಟ್ಬಿಡಿ, ಮುಂದಿನ ವರ್ಷ ನೋಡೋಣ, ಫಸ್ಟ್ ಕಟ್ಬಿಡಿ ಆಮೇಲೆ ಮುಂದಿನ ವರ್ಷ ನೋಡೋಣ ಅಂತ. ಕಡೆಗೆ ಯಾರೊಬ್ಬರು ಒಳ್ಳೆ ಸಹೃದಯಿ ಬಸವರಾಜ್ ಅಂತ ಸಿಕ್ಕಿದ್ರು. ಅವರು ಬನ್ನಿ ಸರ್ ನಾಳೆ ಹತ್ತು ಗಂಟೆಗೆ ಬನ್ನಿ, ನಾನೇ ಬರ್ತೀನಿ ನಿಮ್ಮ ಬಿಲ್ಡಿಂಗ್ ಹತ್ರ ಅಂತ ಹೇಳಿದರು. ಗಣಪತಿ ಜೋಶಿ ಅವರು ಹತ್ತು ಗಂಟೆಗೆ ಹೋದರು. ಒಂದು ಗಂಟೆವರೆಗೆ ಆದರೂ ಒಂದು ಗಂಟೆಗೆ ಬಂದರು ಅವರು. ಒಂದು ಗಂಟೆಗೆ ಬಂದ ಮೇಲೆ ಅಲ್ಲಿ ಬಿಲ್ಡಿಂಗ್ ಎಲ್ಲ ಅವರೇ ಮೆಜರ್ಮೆಂಟ್ ಮಾಡಿದರು. ಅಲ್ಲಿಂದ ಅವರ ಗುರುಗಳ ಹತ್ರ ಹೋದರು ಬಸವರಾಜ್ ಮತ್ತು ಗಣಪತಿ ಜೋಶಿಯವರು. ಅವ್ರು ಯಾರೋ ರಿಟೈರ್ಡ್ ಪ್ರೊಫೆಸರ್ ಅನ್ಸತ್ತೆ. ಆ ಟೈಮಲ್ಲಿ ಅವು ಗಣಪತಿ ಜೋಶಿಯವರು ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರಂತೆ, ಚಿತ್ಪಾವನರು ನಾವು ಈ ಥರ ಅಂತ. ಅವರು ಬಸವರಾಜಿಗೆ ಹೇಳಿದ್ದೆ, ಚಿತ್ಪಾವನರು ಇವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂದಾಳತ್ವದಲ್ಲಿದ್ದೇವರು, ಇಮ್ಮಿಡಿಯೇಟ್ ನಾಳೆನೇ ಕೆಲಸ ಮಾಡಿಕೊಡು ಅಂತ. ಅಂತ ಎಪ್ಪತ್ತು ಸಾವಿರದಿಂದ ನಮ್ಮ ತೆರಿಗೆ ಹದಿನೈದು ಸಾವಿರಕ್ಕೆ ಬಂತು. ವರ್ಷಕ್ಕೆ ಹದಿನೈದು ಸಾವಿರ. ಯಾವ ಪೆನಾಲ್ಟಿನೂ ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಪೆನಾಲ್ಟಿ ತಗೊಂಡ್ರು. ಇದು ಚಿತ್ಪಾವನರ ಐಡೆಂಟಿಟಿ. ಅದೇ ಅಲ್ಲ, ನಿಮ್ಮನ್ನು ನಾನು ಕಂಟೆಸ್ಟ್ ಮಾಡೋದಲ್ಲ. ಅದೇ ಥರ ಇನ್ ಬಿಟ್ವೀನ್ ಒಂದು ದಿವಸ ಸುರೇಶ್ ಕುಮಾರ್ ಆಫೀಸಿಗೆ ಹೋಗಿದ್ದೆ ನಾನು, ಅಲ್ಲೇ ಇದೆ ಕಾರ್ಪೊರೇಷನ್ ಆಫೀಸ್. ಸುರೇಶ್ ಕುಮಾರ್ ಅವ್ರ ಹತ್ರ ಹೇಳಿದೆ, ಎಮ್ ಎಲ್ ಎ ಅವ್ರ ಹತ್ರ, ಸರ್ ಈ ಥರ ಒಂದು ದಿವಸ ಹೇಳಿ ಕಳಿಸಿ ಅಂತ. ಸರಿ ಬರ ಇಲ್ಲಿ, ಯಾರು ಇವ್ರು ಗೊತ್ತೇನಾ ನಿನಗೆ ಅಂತ. ಯಾರು ಗೊತ್ತಿಲ್ಲ ಸರ್. ಸಾವರ್ಕರ್ ಗೊತ್ತೇನಾ ನಿನಗೆ?
ಗೋಪಾಲಕೃಷ್ಣ ಗೋಖಲೆ ಗೊತ್ತೇನಾ? ತಿಲಕ್ ಗೊತ್ತಾ? ಅವ್ರ ಕಡೆ ಇನ್ನೊಂದು ಹೆಸರು ನಾನು ಹೇಳಲ್ಲ, ಇಲ್ಲಿ ನಾಲ್ಕು ಜನ ಇದ್ದಾರೆ, ಅವ್ರ ಎದುರು ಹೇಳಬಾರ್ದು. ಈ ಈ ಥರ ಅನುಭವಗಳು ಇದೊಂದು ಇದೊಂದು ಹೇಳಬೇಕು ಅಂತಿದ್ದೆ. ಅದೇ ಥರ ಈ ಭಾರ್ಗವಾಣಿ ಪ್ರಕಟಣೆಯಲ್ಲಿ ನಮಗೆ ಎದುರಾಗುವ ತೊಂದರೆಗಳು, ಪೋಸ್ಟ್ ಹೋಗಲ್ಲ, ಇದೆಲ್ಲ ಡೇ ಟು ಡೇ ಪ್ರಾಬ್ಲಮ್ಗಳಿರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಪೋಸ್ಟ್ ಆಫೀಸಲ್ಲೂ ನಾವು ಬ್ರಾಹ್ಮಣರು ಚಿತ್ಪಾವನರು ಅಂದಾಗ, ಓ ಹೌದಾ ಸರ್, ಕೂತ್ಕೊಳ್ಳಿ ಸರ್ ಅಂತ ಆ ಒಂದು ಐಡೆಂಟಿಟಿ ಇವತ್ತು ಕ ಉಳಿಸ್ಕೊಂಡಿದ್ವಿ. ಅದೇ ಥರ ಫಸ್ಟ್ ಟೈಮ್ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಅಶೋಕ್ ಹಾರ್ನಳ್ಳಿಯವರ ಹತ್ರ ಹೋಗಿದ್ದೆ, ಕಾರ್ತಿಕ್ ಬಾಪಟ್ಟ ಅವ್ರ ಜೊತೆ ನಮ್ಮನ್ನು ಸೇರಿಸ್ಕೊಂಡಿದ್ರು ಕಮಿಟಿಯಲ್ಲಿ. ಇತ್ತೀಚೆಗಾದ ವಿಶ್ವಮಿತ್ರ ಜನವರಿಯಲ್ಲಾದ ಸಮ್ಮೇಳನದ ನಂತರ ಒಂದು ಸಭೆಯಲ್ಲಿ ಅಶೋಕ್ ಹಾರ್ನಳ್ಳಿ ಹೇಳಿದರು, ಇವತ್ತಿನ ಏನಾದರೂ ಈ ವಿಶ್ವಮಿತ್ರ ಸಮ್ಮೇಳನ ಸಕ್ಸಸ್ ಆಗಬೇಕಾದ್ರೆ ಮೂರು ಜನ ಚಿತ್ಪಾವನರು ಕಾರಣ ಅಂತ. ಯಾರಂದ್ರೆ ಒಂದು ಕಾರ್ತಿಕ್ ಬಾಪಟು, ಇನ್ನೊಂದು ಶ್ರೀಕಾಂತ್ ಬಾಪಟ್ ಅಡಿಗೆಗೆ, ಇನ್ನೊಂದು ಚಂದ್ರಶೇಖರ್ ಬಾಪಟು ಆಲೆ ಮನೆ ಇಟ್ಟಿದ್ರು ಅಲ್ಲಿ. ಯಾಕಂದ್ರೆ ಅಲ್ಲಿ ಊಟ ತಿಂಡಿ ಬಿಟ್ಟರೆ ಆಲೆ ಮನೆಯಲ್ಲಿ ಮಾತ್ರ ತಿಂಡಿ ಸಿಗ್ತಿದ್ದಿದ್ದು, ಬೇರೆ ಯಾವ ಈಟೇಬಲ್ ಅಂಗಡಿಗಳು ಇರಲಿಲ್ಲ. ಇದು ಚಿತ್ಪಾವಂದ್ರ ಒಂದು ಹೆಗ್ಗಳಿಕೆ. ನಾವು ಎಲ್ಲೋದ್ರೂ ಯಾವ ಥರ ಒಂದು ಐಡೆಂಟಿಟಿ ಉಳಿಸ್ಕೋತೀವಿ ಅಂತ ಇದನ್ನು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಚಿತ್ಪಾವನ ಸಮಾಜದ ಕಾರ್ಯಕ್ರಮಗಳಲ್ಲೆಲ್ಲ ತಾವು ಭಾಗವಹಿಸಿ. ನವೆಂಬರಲ್ಲಿ ಈ ವರ್ಷ ಚಂಡಿಕಾ ಹೋಮ ಆಗಿ ಇಪ್ಪತ್ತು ವರ್ಷ ಆಗ್ತಾ ಇದೆ. ಎರಡು ಸಾವಿರದ ಐದು ಆರರಲ್ಲಿ ಶುರು ಮಾಡಿದೆ ಚಂಡಿಕಾ ಹೋಮ. ನವೆಂಬರ್ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಶತಚಂಡಿಕಾ ಹೋಮ ನಡೆಸ್ತಾ ಇದ್ದೀವಿ ಬೆಂಗಳೂರಲ್ಲಿ. ಇನ್ನು ಪ್ಲೇಸ್ ಎಲ್ಲೂ ಡಿಸೈಡ್ ಆಗಿಲ್ಲ. ಒಂದು ಮೂವತ್ತೈದು ನಲವತ್ತು ಋತ್ವಿಜರು, ಒಂದು ಎರಡು ದಿವಸದ ಕಾರ್ಯಕ್ರಮ, ತಾವೆಲ್ಲ ಭಾಗವಹಿಸಬೇಕು. ಇದರ ಬಗ್ಗೆ ಸೂಚನಾ ಪತ್ರ ಎಲ್ಲ ಬರುತ್ತೆ ಮುಂದಿನ ದಿವಸಗಳಲ್ಲಿ. ಈ ಥರ ಎಲ್ಲ ಕಾರ್ಯಕ್ರಮಗಳಿಗೂ, ಚಿತ್ಪಾವನ ಸಮಾಜದ ಎಲ್ಲ ಕಾರ್ಯಕ್ರಮಗಳಿಗೂ, ಹಾಗೆಯೇ ಈ ಚಿತ್ಪಾವನ ಪ್ರತಿಷ್ಠಾನದ ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮ ಸಹಕಾರ ಸಹಾಯ ಯಾವತ್ತೂ ಇರಲಿ. ಅದೇ ಥರ ಗೋಪಾಲ್ ಮರಾಠಿ ಅವರು ಕೂತಿದ್ರಲ್ಲಿ, ಅವ್ರ ಹತ್ರನೂ ಮಾತಾಡ್ತಾ ಇದ್ದೆ. ಇವರು ಜಮಖಂಡಿಯಿಂದ ಚಾಮರಾಜನಗರದವರೆಗೆ ಅಥವಾ ಇಡೀ ಕರ್ನಾಟಕದಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಬಟ್ ಹುಬ್ಳಿ ಧಾರವಾಡದ ಕಡೆ ಹೋದರೆ ಕನ್ನಡ ಮಾತಾಡೋರು ಕಡಿಮೆ, ಬೆಳಗಾಮಲ್ಲೂ ಮರಾಠಿಯವರೇ ಜಾಸ್ತಿ. ಆದ್ದರಿಂದ ಇದನ್ನು ಐದರ್ ಮರಾಠಿಗೋ ಇಂಗ್ಲೀಷಿಗೋ ಯಾರಾದರೂ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಸಾಧ್ಯನಾ ಅಂತ ಆ ಒಂದು ಸಾಧ್ಯತೆಗಳನ್ನು ತಾವು ನೋಡ್ಕೋ ಯಾರಾದರೂ ಇದ್ದರೆ ಒಳ್ಳೇದು. ಇವಾಗ ಟ್ರಾನ್ಸ್ಲೇಟ್ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಕೂಡಲೇ ಆಗತ್ತೆ ಗೂಗಲಲ್ಲಿ, ಬಟ್ ಅದನ್ನು ಕರೆಕ್ಟಾಗಿ ಮಾಡಬೇಕಾಗತ್ತೆ. B P Wadia world culture ಹಾಲಲ್ಲಿ ಒಂದು ಭರತನಾಟ್ಯ ಮತ್ತು ಕೊಳಲು ವಾದನ ಕಾರ್ಯಕ್ರಮ ಇದೆ. ಅದರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ನಿಮಗೆ ಸೂಚನೆ ಬರುತ್ತೆ. ಸೆಪ್ಟೆಂಬರ್ ಹದಿನೆಂಟು B P Wadia world culture hall. ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲೋ ಇಪ್ಪತ್ತೆರಡರಲ್ಲೋ ನಾವು ಶೃಂಗೇರಿ ಜಗದ್ಗುರುಗಳನ್ನು ಭೇಟಿಯಾಗೋಕೆ ಹೋಗಿದ್ವಿ, ನಮ್ಮ ಸುವರ್ಣ ಮಹೋತ್ಸವ, ಸುವರ್ಣ ಸಂಭ್ರಮ, ಸುವರ್ಣ ಮಹೋತ್ಸವದ ಆಮಂತ್ರಣ ಕೊಡೋಕ್ಕೆ. ಆನಂತರ ಹೋಗಿರಲಿಲ್ಲ.
ಆಮೇಲೆ ಶೃಂಗೇರಿ ಜಗದ್ಗುರುಗಳು ಯಾವುದೋ ಒಂದು ಸಂದರ್ಭದಲ್ಲಿ ಎಲ್ಲ ಸಮುದಾಯದವರು ಬಂದು ಪಾದಪೂಜೆ ಮಾಡ್ತಾರೆ, ಚಿತ್ಪಾವನರನ್ನು ಮಾತ್ರ ನಾನು ನೋಡಲ್ಲ, ಸಂಘಟನೆಯಾಗಿ ಎಲ್ಲರೂ ಜೊತೆಗೆ ಸೇರ್ಕೊಂಬರೋದು ನಾನು ಯಾವತ್ತೂ ನೋಡಿಲ್ಲ ಅಂತ ಒಂದು ಸೂಚನೆ ಕೊಟ್ಟಿದ್ರಂತೆ. ಅದೇ ಪ್ರಕಾರ ಕಳೆದ ವರ್ಷ ನಾವೊಂದು ಇಪ್ಪತ್ತು ಇಪ್ಪತ್ತೆರಡು ದಿವಸ ಇಪ್ಪತ್ತೆರಡು ಜನ ಹೋಗಿ ಅವರಿಗೆ ಪಾದಪೂಜೆ ಮಾಡಿ ನಮ್ಮ ಎಲ್ಲ ಸಮಾಜದ ಸಂಘಟನೆಗಳೆಲ್ಲ ಕಾರ್ಯಚಟುವಟಿಕೆಗಳನ್ನು ವಿವರಿಸಿದ್ವಿ. ತುಂಬ ಖುಷಿಪಟ್ಟರು. ಹೀಗೆ ಮುಂದಿನ ದಿನಗಳಲ್ಲೂ ಬಂದು ಅನುಗ್ರಹ ಪಡೀತಾ ಇರಿ ಅಂತ ಹೇಳಿದರು. ಅದೇ ವರ್ಷ ಅದೇ ಸಲ ಈ ವರ್ಷವೂ ಹೋಗಬೇಕು ಅಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ದಿನ ಅಂತ ಇನ್ಫಾರ್ಮ್ ಮಾಡ್ತೀವಿ. ಅವತ್ತು ಸಾಧ್ಯವಾದಷ್ಟು ಜಾ ಆದಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ನಾವು ಶೃಂಗೇರಿಗೆ ಹೋಗಿ ಗುರುಗಳ ಅನುಗ್ರಹ ಪಡೆಯೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆಪಡ್ತೀನಿ.